ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ನಮಸ್ತೆ ಸರ್.
ನಮಸ್ತೆ. ಸ್ವರಾಜ್ ಅಲ್ಲ ಟ್ರ್ಯಾಕ್ಟರ್ ಇದು?
ಹಾ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡೋ ಸರ್ ಎರಡು ಒಂದು ಎರಡ್ ಸಾವಿರ ಇಪ್ಪತ್ತೈದು ಸರ್.
ಇಪ್ಪತ್ತೈದಾ?
ಹಾ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹಾ, ಇನ್ನ ಪಾಸಿಂಗ್ ಆಗಿಲ್ಲ ಸರ್ ಅದು ಗಾಡಿ.
First owner.
First owner sir, ತಗೊಳಾರ first owner sir.
ಯಾರು ತಗೋತಾರ ಅವರೇ ಫಸ್ಟ್ ಓನರ್.
ಯಾಕೆ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ವಾ?
ಹಾ, ಹೆಸರಲ್ಲೇ ಮಾಡ್ಕೊಂಡಿಲ್ಲ ಸರ್.
ಹ್ಮ್ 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 ತಗೊಂಡ್ರೆ ಫಸ್ಟ್ ಓನರ್ ಆಗ್ತಾರೆ.
ಹಾ, ತಗೊಳ್ಳೋರ ಫಸ್ಟ್ ಓನರ್ ಆಗ್ತಾರೆ ಸರ್.
ಯಾಕೆ ನಿಮ್ಮ ಹೆಸರು ಆಗಿಲ್ವಾ ಗಾಡಿ?
ಹಾ ಸರ್.
ನಿಮ್ಮ ಹೆಸರಿಗೆ ಆಗಿಲ್ವಾ ಗಾಡಿನ?
ಇನ್ನು ಇನ್ನೂ ಮಾಡ್ಸೊಂದಿಲ್ಲ ಸರ್.
ಇಲ್ಲ, ಆಗಿಲ್ಲ ಸರ್.
ಏನಕ್ಕೆ ಇನ್ನು ಮಾಡಿಸಿಲ್ಲ ಅದು?
ಇನ್ನ ಅದು ಒಂದ್ ಸ್ವಲ್ಪ ಇದು ತಗೊಂಡಿವಲ್ರಿ ಸರ, ಗಾಡಿ ಹೆಸರಲ್ಲೇ ಮಾಡ್ಸೋಬೇಕನ್ನತ್ಲೆ ಗಾಡಿ ಒಂದ್ ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಬಂದ್ ಸರ, ಗಾಡಿ ಕೊಟ್ಬಿಟ್ರ ಆಯ್ತು ಅಂತ ಮಾಡಿದ್ವಿ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಐವತ್ತು ಎಚ್ ಪಿ ಗಾಡಿ ಸರ್.
ಐವತ್ತು ಎಚ್ ಪಿನಾ?
ಹಾಂ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾ ಸರ್, ಇಂಜಿನ್ ಒಂದೇ ಸರ್.
ಎಷ್ಟು ಗಂಟೆ ಓಡಿದೆ ಗಾಡಿ?
ಎಪ್ಪತ್ತೈದು ಅವರ್ಸ್ ಆಗಿದೆ ಸರ್.
ಎಷ್ಟೇ ಹೊಡ್ರು?
ಹ್ಞೂ ಸರ್.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾ, ಟೈರ್ ಚೆನ್ನಾಗಿದೆ ಸರ್.
ಎರಡು ಸಾವಿರದ ಇಪ್ಪತ್ತೈದು ಮಾಡಲಾ?
ಹಾ, ಎರಡ್ ಸಾವಿರ ಇಪ್ಪತ್ತೈದು ಮಾಡಲ್ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇಲ್ಲ ಸರ್, ಫುಲ್ ಕ್ಯಾಶಲ್ಲೇ ಇರೋದು ಸರ್.
ಏನು ಸರ್?
ಫುಲ್ ಕ್ಯಾಶಲ್ಲಿ ತಗೊಂಡಿದ್ರಾ?
ಹಾ, ಫುಲ್ ಕ್ಯಾಶಲ್ಲಿ ತಗೊಂಡಿದ್ವಿ.
ಇವಾಗ ಲೊಕೇಶನ್ ಗಾಡಿ ಇರೋದು?
ಆ, ಇದು ಬಿಜಾಪುರ ಡಿಸ್ಟಿಕ್ ಸರ್, ಮುದ್ದೇಬಿಹಾಳ ತಾಲೂಕು, ಅಡವಿ ಸೋಮನಾಳ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಸರ್ ಎಂಟು ಅರವತ್ತು ಹೇಳ್ತಾ ಇದೀವಿ ಸರ್.
ಎಂಟು ಅರವತ್ತು.
ಎಂಟು ಅರವತ್ತು ಸರ್.
ಶೋರೂಮ್ ರೇಟ್ ಎಷ್ಟೈತೆ ಗಾಡಿ?
ಶೋರೂಮ್ ರೇಟ್ ಒಂಬತ್ತಿದೆ ಸರ್.
ಒಂಬತ್ತೈತೆ.
ಹಾಂ ಸರ್.
ಎಂಟು ಅರವತ್ತು ಹೇಳ್ತಿದ್ರಾ?
ಹಾಂ ಸರ್.
ತಗೊಂಡಿರೋದು ಎಷ್ಟು ತಿಂಗಳಾಗಿದೆ ಗಾಡಿ?
ಐದು ತಿಂಗಳು, ಐದು ತಿಂಗಳು.
ಇಲ್ಲ, ಏಳು ತಿಂಗಳಾಗಿದೆ ಸರ್.
ಏಳು ತಿಂಗಳಾಗೈತೆ. ಫೈನಲ್ ಎಷ್ಟು ಕೊಡ್ತೀರಿ ಇದು?
ಹ್ಞೂ ಸರ್. ಫೈನಲ್ ಬಂದು ಸರ್ ಅಷ್ಟೇ ಸರ್, ಎಂಟು ನಲ್ವತ್ತು ಫೈನಲ್ ಸರ್.
ಎಂಟು ಅರವತ್ತು ಫೈನಲ್.
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಬಂಪರ್ ಕಟ್ಟಿ ಸರ್, ಬಂಪರ್ ಒಂದು ಕಟ್ಟಿ ಸರ.
ರೈಟ್.
ಹಾಂ, ನಲವತ್ತು ಸಾವಿರ ರೂಪಾಯಿ.
ಬಂಪ್ ಬಂಪರ್
ನಮ್ಮ ಕಡೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.